ನಮ್ಮ ಕುಮಟಾಕರ್ ಪಾಪ ಇವತ್ತು ರಿಟೈರ್ಡ್ ಆಗಿ 15 ವರ್ಷ ಕಾಲಿಟ್ಟಿದ್ದಾರೆ. ಅವ್ರ ಜೊತೆ ನಾನು 3-4 ವರ್ಷ ಕೆಲಸ ಮಾಡಿದ್ದೇನೆ. ಅವರೆಷ್ಟು ಅಭಿಮಾನ ನೋಡಿ. ಇಂಥ ಶಿಕ್ಷಕನ ಹೊಂದಿರುವಂಥ ತಾಲೂಕು SIDDAPURA. ಎಷ್ಟು ಅಭಿಮಾನದಿಂದ ಬಂದಿದ್ದಾರೆ. ನಂಗೆ ಬೇಜಾರಾಯ್ತು ಅವ್ರು ನೋಡಿ, ಪಾಪ ಈ ಏಜಲ್ಲಿ ಯಾಕೆ ಬಂದಿದ್ದಾರೆ ಅಂತ. ಸನ್ಮಾನ ಬೇರೆ ಮಾಡಿದ್ದಾರೆ ಸಣ್ಣಕ್ಕೆ. ಕುಮಟಾಕರವಲ್ಲಿ ಇಷ್ಟಪಡೋದಿಲ್ಲ ನಾನು, ಬಟ್ ನೀವು ಬಂದಿರಲ್ಲ, ಸೊ ಅದು ಹಾಗೆ ನಮ್ಮ ಎಂ.ಆರ್. ಭಟ್ರು ನಿವೃತ್ತರಾದರು. ನಾವೆಲ್ಲ ಬಹಳ ಆವಾಗ ಪ್ರತಿಭಾ ಕಾರಂಜಿಯಲ್ಲಿ ನಮ್ಗೆ ಗೊತ್ತಿದೆ, ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿ ಮಾಡಿದ್ದೇವೆ ನಾವು, ಆ ಜಿಲ್ಲಾ ಮಟ್ಟದ ಸ್ಪೋರ್ಟ್ಸ್ ಮಾಡಿದ್ದೇವೆ ನಾವು. ಪ್ರತಿಭಾ ಕಾರಂಜಿ ಮಾಡುವಾಗ ಆವಾಗ 11 ತಾಲೂಕು, ಘಟ್ಟದ ಮೇಲೆ ಕೆಳಗಿನ ತಾಲೂಕು ಮೇಲೆ ತಾಲೂಕು ಅಂತ 11 ತಾಲೂಕನ್ನ ಮಕ್ಕಳನ್ನ ಕರೆಸ್ಬಿಟ್ಟು ಇಲ್ಲಿ ಎಷ್ಟು ಗ್ರ್ಯಾಂಡಾಗಿ ಮಾಡಿದ್ರು ಅಂತಂದ್ರೆ, ಊಟ ಮಾಡಿದ್ರು ಪ್ರತಿಯೊಬ್ಬರು ಕೂಡ ಊಟ ತಿಂಡಿ ಕಾರ್ಯಕ್ರಮ ವ್ಯವಸ್ಥೆ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಹೋಗಿದ್ದಾರೆ. ಆಮೇಲೆ ಸ್ಪೋರ್ಟ್ಸ್ ಮಾಡಿದ್ದೇವೆ. ಹಾಗೇನೆ ಒಂದು ಶೈಕ್ಷಣಿಕ ಸಮ್ಮೇಳನ ಮಾಡಿದ್ದೇವೆ, ಬಹುಶಃ ನಿಮ್ಗೆ ಗೊತ್ತಿರ್ಬೇಕು. ಆ ಶೈಕ್ಷಣಿಕ ಸಮ್ಮೇಳನದ ಬೋರ್ಡ್ ಮಾಡಲಿಕ್ಕೆ ನಮ್ಮ ಬಾಲಿಕೊಪ್ಪ ಶಾಲೆಯಲ್ಲಿ ಸುಮಾರು 3-4 ದಿನ ಹಗಲು ರಾತ್ರಿ ನಮ್ಮ ಶಿಕ್ಷಕರು ಕೆಲಸ ಮಾಡಿದ್ದಾರೆ. ಆ ಬೋರ್ಡ್ ಹೊತ್ಕೊಂಡು ಹೋಗುವಾಗ ನೋಡ್ಬೇಕಿತ್ತು, ಆ ಅವರು ಉಮೇದಿ, ಅವ್ರು ಜೋಕ್ ಮಾಡ್ಕೊಂತ ಹೋಗುದು ನೋಡ್ಬೇಕಿಲ್ಲ. ನಾವು ನಮ್ಮ ನೆಹರು ಮೈದಾನ ದೊಡ್ಡ ಒಂದು ಗೊತ್ತಿರ್ಬೇಕು, ಶೈಕ್ಷಣಿಕ ಸಮ್ಮೇಳನ ಮಾಡಿ ಸುಧಾ ಬರ್ಗೂರ್ ಅವರು ಬಂದಿದ್ದಾರೆ. ಆಮೇಲೆ ನಮ್ಮ ಅಧಿಕಾರಿಗಳೆಲ್ಲ ಕರೆಸಿದ್ವಿ, ಎಲ್ಲ ಸ್ತರದ ಜನಪ್ರತಿನಿಧಿ ಕರೆಸಿದ್ವಿ. ಅದು ಗ್ರ್ಯಾಂಡ್ ಸಕ್ಸಸ್ ಆಗಿರುವಂಥ ಒಂದು ಕಾರ್ಯಕ್ರಮ. ಸೊ ಅದೆಲ್ಲ ಇವತ್ತು ಆಗ್ಲಿಕ್ಕೆ ಕಾರಣ ಇಲ್ಲಿ ಅಂಥ ಒಂದು ಒಳ್ಳೆಯ ಶಿಕ್ಷಕರಿರು. ಈಗ ನಾನು ಮತ್ತೊಂದ್ಸತಿ BO ಕೂಡ ಮಾಡ್ತೇನೆ ಖುಷಿಯಿಂದ, ಕಣ್ಣು ಮುಚ್ಚಿ ಮಾಡ್ಬೋದು. ಹಾಗಂತ ಒಂದ್ಸತಿ ಡಿಮ್ಯಾಂಡ್ ಇತ್ತು. ಹಂಗಾಗಿ ಅದೇ ರೀತಿಯಲ್ಲಿ ಇವತ್ತು MH ನಾಯಕರು ಅದಕ್ಕಿಂತ ಇನ್ನು ಹೆಚ್ಚಿನ ಸಾಧನೆ ಮಾಡ್ತಿದ್ದಾರೆ. ನಂಗೆ ನೆನಪದ ಒಂದ್ಸತಿ ಬಹುಶಃ ನಾವಿರ್ಬೇಕಾದ್ರೂ ಸ್ಟೇಟ್ ಫಸ್ಟ್ ಬಂದಿತ್ತು ನಮ್ಮ SIDDAPURA. ಆವಾಗ ಕೂಡ 94% ಆಗಿತ್ತು. ಮತ್ತೆ ಅದು ರಿಪೀಟ್ ಆಗಿದೆ ಈಗ. ಇನ್ನು ಮತ್ತೆ ಬೆಳೀತದೆ ನಮ್ಮ ತಾಲೂಕು. ನಮ್ಮ ಕಚೇರಿಯಲ್ಲಿ ನಾನು ಸ್ಪಷ್ಟವಾಗಿ ನಮ್ಮ ಅಧಿಕಾರಿಗಳಿಗೆ ಹೇಳಿದ್ದೇನೆ, SSLC ಸಂಬಂಧಪಟ್ಟಂತೆ SIDDAPURA ಬಗ್ಗೆ ಚಿಂತೆ ಬಿಡಿ, ನೀವು SIDDAPURA ಕಡೆ ನೋಡೋದೇ ಬೇಡ, ಜಸ್ಟ್ ನಾರ್ಮಲ್ ವಿಸಿಟ್ ಮಾಡಿ ಹಾ ಹ್ಞೂ ಮಾಡ್ಕೊಂಡು ಬಂದ್ಬಿಡಿ, ಮತ್ತೇನು ಹೇಳಲಿಕ್ಕೂ ಬೇಡ, ಅವ್ರು ಕೆಲಸ ಮಾಡ್ತಾರೆ. SIDDAPURAದ ರಿಸಲ್ಟ್ ಬಗ್ಗೆ ನೀವು ಲಕ್ಷ್ಯ ಕೊಡೋದೇ ಬೇಡ, ನಿಮ್ದು ಏನಿದ್ರು ಉಳಿದ ಮೂರ್ತ ಯಾವ ತಾಲೂಕು ಅಂತ ಬೇಡ, ಆ ಕಡೆ ನಿಮ್ಮ ಲಕ್ಷ್ಯ ಅಲ್ಲಿ ಇರಲಿ. ನಾನು ನೋಡಲ್ ಆಫೀಸರ್ ನೇಮಕ ಮಾಡ್ತಿದ್ದೇನೆ, ಪ್ರತಿಯೊಂದು ಶಾಲೆ ಒಬ್ಬೊಬ್ರು ಅಂತೇಳಿ, ಎಲ್ಲೂ ಕೂಡ ಆ ಕಡೆಯವರೇ. ನಾನು ಅದಕ್ಕೆ ನೋಡುದು ಇಲ್ಲಿ ಬಂದ ಕೂಡಲೇ ಇಲ್ಲಿ ಯಾರು ನೋಡಲ್ ಆಫೀಸರ್ ಬರುವಂತ ಸಂದರ್ಭ ಅದೇ ಅಂತ. ಇಲ್ಲಿ ಯಾವ ಶಾಲೆಯಲ್ಲೂ ಇಲ್ಲ. ನಾನು ಫಿಕ್ಸ್ ಮಾಡ್ಕೊಂಡಿರುವ ಪರ್ಸೆಂಟೇಜ್ಗಿಂತ ಇನ್ನೊಂದು 10-15% ಜಾಸ್ತಿ ಪಡೆದಿರುವಂತ ಇಲ್ಲಿ ಲಾಸ್ಟ್ ಶಾಲೆ ಒಂದು. ಎರಡನೇದಾಗಿ ಆ ಮಟ್ಟದ ಒಂದು ಫಲಿತಾಂಶ ಬರ್ಲಿಕ್ಕೆ ಫೌಂಡೇಶನ್ ಹಾಕೋರು ಯಾರು? ನೀವೇ. ಪ್ರಾಥಮಿಕ ಶಾಲೆಯಲ್ಲಿ ಆ ತರ ಫೌಂಡೇಶನ್ ನಮ್ಮ ಮಕ್ಕಳಿಗೆ ಬಿದ್ದಿರೋದ್ರಿಂದ ಅವರು ಹೈಸ್ಕೂಲಲ್ಲಿ ಆ ಮಟ್ಟಿಗೆ ಬೆಳೀತಾರೆ. ಹಾಗಾಗಿ SLC result ಇವತ್ತು SIDDAPURAದಲ್ಲಿ ಒಳ್ಳೇದಾಗಿದೆ ಅಂತಂದ್ರೆ ಅದರ ಕ್ರೆಡಿಟ್ ಒಂದಿಷ್ಟು ಪ್ರಮಾಣದಲ್ಲಿ ಹೈಸ್ಕೂಲ್ ಶಿಕ್ಷಕರಂಗೆನೆ ನಮ್ಮ ಪ್ರಾಥಮಿಕ ಶಾಲೆ ಶಿಕ್ಷಕರು ಹೋಗ್ಬೇಕು.
ಅದು ಮಾಡ್ತಿದ್ದೀರ ನೀವು. ನಾವು ಕೂಡ ಅನುಭವಿಸಿದೆ, ನೋಡಿದ್ದೇವೆ, ನಮ್ಮ ಅನುಭವ ಕೂಡ ಬಂದಿದೆ. ಎಲ್ಲೂ ಕೂಡ ನಮ್ಮ ಹಿಂದಿನ ಡಿ.ಕೆ. ಶಿವಕುಮಾರ್ ಅಂತ ನಮ್ಮ DDP ಇದ್ರು. ನಮ್ಮ ದೊಡ್ಡ ಮನೆಯಿಂದ ಸ್ವಲ್ಪ ಈಚೆಗೊಂದು LPS ಬರ್ತಲ್ಲ ಲೆಫ್ಟ್ ಸೈಡ್ ಒಳಗಡೆ, ಯಾವ ಶಾಲೆ ಅದು? ಹಸ್ವಿಗುಳಿ. ಹಸ್ವಿಗುಳಿ ಶಾಲೆಯಲ್ಲಿ ಇದೇ ತರ ಜೋರು ಮಳೆ ಬರ್ತಾ ಇದೆ, ಯಾರು ಶಾಲೆ ಹೋಗೋ ಪರಿಸ್ಥಿತಿ ಇಲ್ಲ, ಆ ತರ ಮಳೆ, ಏನು ಕೊಡದಲ್ಲಿ ನೀರು ಸೋರ್ದಂಗೆ ಸುರಿತಾ ಇದ್ವು. ಅಂತಹ ದೊಡ್ಡ ಮಳೆಯಲ್ಲಿ ಇವರು ಆ ಕಡೆ ವಿಸಿಟ್ ಹೋಗಿದ್ರು. ಅಲ್ಲಿರುವ ಒಬ್ಬ ಟೀಚರು ನೆಲದ ಮೇಲೆ ಕುಂತ್ಕೊಂಡು, ಅವರು ಹೆಲ್ತ್ ಸರಿ ಇಲ್ಲ, ಮತ್ತೆ ಆ ಟೀಚರು ನೆಲದ ಮೇಲೆ ಕುಂತ್ಕೊಂಡು ಸುತ್ತಲೂ ತಮ್ಮ ಮಕ್ಕಳಿಗೆ ಪಾಠ ಮಾಡ್ತಿರೋದನ್ನ ನೋಡಿ ಅವರು ಖುಷಿ ಪಟ್ಟು, ಇಂಥ ಟೀಚರು ಇದಾರಲ್ಲ ಇಲ್ಲಿ, ಆ ವಿಚಾರವನ್ನ ಇಡೀ ಜಿಲ್ಲೆಯಾದ್ಯಂತ ಹೇಳ್ತಾ ಇದ್ದಾರೆ ಅವರು. ಇಂಥ ಶಾಲೆ ಹೋಗಿದ್ದೆ ನಾನು, ಇಂಥ ಮಳೆ ಜೋರ್ ಬರ್ತಾ ಇತ್ತು, ಆ ಶಿಕ್ಷಕರು ನೆಲದ ಮೇಲೆ ಕುಂತ್ಕೊಂಡು ಮಕ್ಕಳನ್ನ ಸುತ್ತಮುತ್ತಲು ತನ್ನ ಮಕ್ಕಳಂಗೆ ಕುಳಿಸ್ಕೊಂಡು ಪಾಠ ಮಾಡ್ತಾ ಇದ್ರು. ಆ ರೀತಿಯ ಶಿಕ್ಷಕರು ಸಿದ್ದಾಪುರದಲ್ಲಿ ಇದ್ದಾರೆ ಅಂತ ಅವರು ಎಲ್ಲಿ ಹೋದಲ್ಲಿ ಹೇಳಿದ್ದಾರೆ, ಅದನ್ನ ಎಲ್ಲಿ ವಿಸಿಟ್ ಮಾಡಿದ್ರೆ ಹೇಳ್ತಾ ಇದ್ದಾರೆ. ನನ್ನ ಅನುಭವ ಕೂಡ ಬಂದಿದೆ. ನಮ್ಮ ಶಿಕ್ಷಕರು ಹಾಗೆ ಕೆಲವೊಮ್ಮೆ ಎಲ್ಲೋ ಒಂದ್ ಕಡೆ ಸ್ವಲ್ಪ ಅಸ್ತವ್ಯಸ್ತ ಆದಾಗ ಸ್ವಲ್ಪ ಜೋರು ಮಾಡುವಂಥದ್ದು, ಬೈಯುವಂಥದ್ದು, ಸ್ವಲ್ಪ ಸಿಟ್ಟು ಮಾಡ್ಕೊಡುವಂಥದ್ದು, ಅದನ್ನ ಮಾಮೂಲಿ ಇದ್ದೇ ಇರ್ತದೆ. ನಮ್ಮ ಕೈ ಬೆರಳೆ ಸರಿ ಇಲ್ಲ, ಇರುವ ಐದು ಬೆರಳೆಲ್ಲ ಐದು ನಮೂನೆ ಇದೆ. ಹಾಗಾಗಿ 500-600 ಶಿಕ್ಷಕರು ಕೆಲಸ ಮಾಡ್ತಾ ಇರುವಂತಹ ತಾಲೂಕಿನಲ್ಲಿ ಸ್ವಲ್ಪ ವೇರಿಯೇಷನ್ ಇರ್ತದೆ, ಅದೇನಿಲ್ಲ, ಅದೇನು ಅದು ಎಲ್ಲೂ ಇಲ್ಲ ಅಂತಲ್ಲ. ಸೊ ಹಾಗಾಗಿ ಬಹುತೇಕ 95% ಟೀಚರ್ಸು ಒಳ್ಳೆ ವರ್ಕರ್ಸು ನಮ್ಮ ಸಿದ್ದಾಪುರದಲ್ಲಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ಸಿರ್ಸಿ ಶೈಕ್ಷಣಿಕ ಜಿಲ್ಲೆ 7ನೇ ಸ್ಥಾನ ಪಡೆದಿದೆ. 7ನೇ ಸ್ಥಾನ ಪಡಲಿಕ್ಕೆ ಸಿಂಹಪಾಲು ಸಿದ್ದಾಪುರ. ಸಿದ್ದಾಪುರದಲ್ಲಿ ಅಷ್ಟು ರಿಸಲ್ಟ್ ಆಗದಿದ್ರೆ ನಾವು 19, 20ಕ್ಕೆ ಹೋಗ್ತೀವಿ. ನಾನು ಮಂಗಳೂರಿನಲ್ಲಿ ಆಚೆ ವರ್ಷ DDP ಆಗಿದ್ದಾವಾಗ ಮಂಗಳೂರು 18ನೇ ಸ್ಥಾನದಲ್ಲಿತ್ತು ನಾನು ಹೋಗೋ ಪೂರ್ವದಲ್ಲಿ. ನಾನು ಹೋಗಿ ಒಂದು 2 ತಿಂಗಳಾಗದೆ CM ಅವ್ರದ್ದು ಒಂದು ಪ್ರೋಗ್ರೆಸಿವ್ ರಿವ್ಯೂ ಮೀಟಿಂಗು. ಏ ಯಾರೋ DDP ನಿಂತೆ ನಾನು ಬಡಪಾಯಿ, ಏನ್ ಮಾಡ್ತೀನಿ ನೀನು? ಯಾಕೆ ಏನಾಗಿ ನಿನ್ ರಾಯರ ಏನೋ ಕುದುರೆ ಏನಾಗ್ತದೆ, ಕತ್ತಿ ಆಗ್ತದೆ. ಒಂದು ಕಾಲದಲ್ಲಿ 2, 3, 4 ಸ್ಥಾನದಲ್ಲಿ ಒಂದು ಮಂಗಳೂರು ಇವತ್ತು ಯಾಕೆ 18ನೇ ಸ್ಥಾನದಲ್ಲಿ ಏನ್ ಮಾಡ್ತಿದ್ದೆ ನೀನು? ಒಳ್ಳೆ ಮಾಸ್ತರ್ ಮಕ್ಕಳು ಜೋರು ಮಾಡೋ ಜೋರು ಮಾಡೋದು ತುಂಬದ ಸಭೆಯಲ್ಲಿ ನಾನು ಏನ್ ಹೇಳ್ಬೇಕು? 2-2.5 ತಿಂಗಳಾಗಿದೆ ನಾನು ಹೋಗಿ, ನಾನು ಸುಮ್ಮನೆ ನಿಂತ್ಕೊಂಡೆ. ಹ್ಞೂ ಉತ್ತರ ಕೊಡು, ಯಾಕೆ ಸುಮ್ಮನೆ ನಿಂತೆ ಅಂತಾರೆ. ಮತ್ತೆ ಬೇರೆ ಏನು ಹೇಳೋಂಗಿಲ್ಲ. ನಾನು ಸುಮ್ಮನೆ ತಲೆ ಹಾಕೊಂಡು ನಿಂತು, ಸರಿ ಇಲ್ಲ ಈ ವರ್ಷ ಪ್ರಯತ್ನ ಮಾಡ್ತೀನಿ. ಏನ್ ಪ್ರಯತ್ನ ಮಾಡ್ತೀನಿ, ಏನ್ ಪ್ರಯತ್ನ ಮಾಡ್ತೀನಿ, ಮತ್ತೆ ಜೋರು ಮಾಡ್ತಾರೆ. ಆಮೇಲೆ ಅಲ್ಲಿರುವಂಥ MLAಗಳು ಸ್ವಲ್ಪ ಪಾಪ ಅವ್ರು ಯಾರು MLA ಅಂತ ನನಗೂ ಸರಿ ಗೊತ್ತಿಲ್ಲ ಆಗಿತ್ತು, ಅವರೇ ಸಪೋರ್ಟ್ ಮಾಡಿದ್ರು. ಇಲ್ಲ ಸರ್, ನಮ್ಮಲ್ಲಿ ಅಷ್ಟು ರಿಸಲ್ಟ್ ಕಡಿಮೆ ಆಗಿಲ್ಲ, ಚೆನ್ನಾಗಿ ಎಲ್ಲ ಶಿಕ್ಷಕರು ಕೆಲಸ ಮಾಡ್ತಾರೆ, ಅಧಿಕಾರಿಗಳು ಚೆನ್ನಾಗಿ ಕೆಲಸ ಮಾಡ್ತಾರೆ, ರಿಸಲ್ಟ್ ಇಂಪ್ರೂವ್ ಆಗ್ತದೆ, ಬೇರೆ ಜಿಲ್ಲೆಗೆ ಹೋಲಿಸ್ಬೇಡಿ, ನಮ್ಮಲ್ಲಿ ಪ್ರಾಮಾಣಿಕ ಪರೀಕ್ಷೆ ಆಗ್ತದೆ, ಚೆನ್ನಾಗಿ ಆಗ್ತದೆ ಅಂತ ಹೇಳಿ ಅಂತೂ ಸಮಾಧಾನ ಮಾಡಿದ್ರು. ನಾನು ಅವರು ನನಗೆ ಬೈದದ್ದನ್ನು ಮತ್ತೆ ನಾನು ಇಟ್ಕೊಳ್ಳಿ ಬರುವುದಿಲ್ಲ, ಕೆಲವರು ಹಾಕ್ಬೇಕಲ್ಲ ಅದನ್ನ. ಎಲ್ಲ ಶಾಲೆಗೆ ಹೋದವಾಗ ಹೆಡ್ ಮಾಸ್ಟರ್ ಮೀಟಿಂಗ್ ಎಲ್ಲ ವಾಂತಿ ಮಾಡಕ್ಕದೆ ನಾನು.
ನೀವು ನಂಬುತ್ತೀರಿಲ್ಲೋ, ನೆಕ್ಸ್ಟು ನಂತರ ರಿಸಲ್ಟು ಸೆಕೆಂಡ್ ಪ್ಲೇಸ್ ಮತ್ತೆ ಬಂತು ಮಂಗಳೂರು. ಕಳೆದ ಈ ವರ್ಷ ನಾನಿಲ್ಲ, ಆಚೆ ವರ್ಷ ಮತ್ತೆ ಸೆಕೆಂಡ್ ಪ್ಲೇಸಿಗೆ ಬಂತು. ಅವಾಗ ನಮ್ಮ ಆಫೀಸ್ ಅಷ್ಟೊತ್ತಿಗೆ ನಂಗೆ ಟ್ರಾನ್ಸ್ಫರ್ ಆಗಿಬಿಟ್ಟಿತ್ತು. ಒಂದೇ ತಿಂಗಳಿತ್ತು ರಿಸಲ್ಟ್ ಬಂದು ನಾನು ಈ ಕಡೆ ಬಂದ್ಬಿಟ್ಟಿದ್ದೆ. ಅವಾಗ ನಮ್ಮ ಆಫೀಸಲ್ಲಿ ಫೋನ್ ಮಾಡಿ, ಸರ್ ಈಗ ನೀವಿರ್ಬೇಕಿತ್ತು, ಈಗ ನೀವಿರ್ಬೇಕಿತ್ತು ಅಂತಾರೆ. ಬೇಡಪ್ಪ ಸಾಕು ಅಂದೆ ನಾನು. ಅಂದ್ರೆ ಅದು ಆ ಥರ. ಬಟ್ ಇಲ್ಲಿ ಹಾಗಿಲ್ಲ, ರಿಸಲ್ಟು ಚೆನ್ನಾಗಿದೆ, ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ ಶಿಕ್ಷಕರು. ಹಾಗೆ ನಮ್ಮ MH ನಾಯ್ಕರು ಕೂಡ ಒಳ್ಳೆ ರೀತಿಯಲ್ಲಿ ಇದ್ದಾರೆ, ನಿಮ್ಗೆ ಸಪೋರ್ಟ್ ಮಾಡ್ತಾರೆ. ಮತ್ತೆಲ್ಲ ನಮ್ಮ ಸ್ಟಾಫು ಕೂಡ ಅಷ್ಟೇ. ನಾವು ಕೆಲವು ನಮ್ಮ ಅನುಭವ ಬಂದದೆ ನೋಡಿ, ಒಂದು ಕಾರ್ಯಕ್ರಮ ಎಷ್ಟು ಯೂನಿಟಿ, ಎಲ್ಲರೂ ಕೂಡ ಸಂಘದವರು, ಅಧಿಕಾರಿಗಳು ಮತ್ತು ನೀವುಗಳು ಎಷ್ಟು ಒಂದು ಯೂನಿಟಿ ಒಗ್ಗಟ್ಟಿನಿಂದ ಕೆಲಸ ಮಾಡ್ತೀರಿ. ಎಲ್ಲ ಕಡೆ ಆ ಥರ ಇಲ್ಲ. ಈ ನಾನು ಬಂದು ಒಂದು ವಾರದಲ್ಲಿ ಅನುಭವ ಆಗಿದೆ ನನಗೆ, ಯಾವ್ಯಾವ ತಾಲೂಕಿನಲ್ಲಿ ಯಾವ್ಯಾವ ರೀತಿಯ ಪರಿಸ್ಥಿತಿ ಇದೆ ಅಂತ. ಅಂಥದ್ರಲ್ಲಿ ನೀವೆಲ್ಲರೂ ಕೂಡ ಒಂದು ಒಳ್ಳೆಯ ತಾಲೂಕಿನಲ್ಲಿ ಕೆಲಸ ಮಾಡ್ತಿದ್ದೀರಿ, ಚೆನ್ನಾಗಿ ಮಾಡಿ. ನಿಮ್ಮ ಶಾಲೆ ಮತ್ತೆ ನಾನು ಬರ್ತೇನೆ. ಏನೋ ಮೊನ್ನೆ ಶುಕ್ರವಾರ DDP ಆಗಿ ಹಾಜರಾಗಿದ್ದೇನೆ, ನಾನು ಟ್ರಾನ್ಸ್ಫರ್ ಮಾಡಿ ಹಾಕಾರೆ ಬಂದು ಹಾಜರಾಗಿದ್ದೇನೆ. ಎಷ್ಟು ದಿನ ಇರ್ತೇನೋ ಗೊತ್ತಿಲ್ಲ. ಸೊ ಇರುವಷ್ಟು ದಿನವರೆಗೆ ನಾವೆಲ್ಲರೂ ಕೂಡ ಪ್ರಾಮಾಣಿಕ ಚೆನ್ನಾಗಿ ಕೆಲಸ ಮಾಡೋಣ. ಇನ್ನೊಂದು 2-3 ವರ್ಷ ಸರ್ವಿಸ್ ಇದೆ, ನಿಮಗೆಲ್ಲರೂ ಭಾಳ ಸರ್ವಿಸ್ ಇದ್ದಂಥವ್ರು ಇದ್ದೀರಿ, ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡೋಣ. ಸೊ ನಮ್ಮ ಜಿಲ್ಲೆ, ಅದ್ರ ವಿಶೇಷವಾಗಿ ನಮ್ಮ ಶಿರಸಿ ಶಿಕ್ಷಣ ಜಿಲ್ಲೆಗೆ ನಮ್ಮ SIDDAPURAದ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಲಿ ಪ್ರೌಢಶಾಲಾ ಶಿಕ್ಷಕರಾಗಲಿ ವಿಶೇಷವಾದ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ. ನಾವು ಏನು ಅನ್ನೋದನ್ನ ನಮ್ಮ SIDDAPURA ಶಿಕ್ಷಕರು ನಮ್ಮ ಇಡೀ ಜಿಲ್ಲೆಗೆ, ಯಾಕೆ ರಾಜ್ಯಕ್ಕೆ ತೋರಿಸ್ತಾ ಇದ್ದಾರೆ. ಈ ಒಂದು ಕೆಲಸವನ್ನು ನಾವೆಲ್ಲರೂ ಚೆನ್ನಾಗಿ ಮಾಡೋಣ. ಮತ್ತೆ ಸಮಯ ಸಿಕ್ಕಾಗ ನಾನು ಬಹುಶಃ ಪ್ರಾಥಮಿಕ ಶಾಲೆಗಳಿಗೆ ಬರ್ಲಿಕ್ಕೆ ಆಗ್ತದೆ ಗೊತ್ತಿಲ್ಲ, ಆ ಹೈಸ್ಕೂಲ್ಗಳು ಕೂಡ ರಿಸಲ್ಟ್ ಕಡಿಮೆ ಇದ್ರೆ ಖಂಡಿತ ಬರ್ತಿದ್ದೆ, ಇಲ್ಲದಿದ್ರೆ ಹಾಗಾಗಿ ಈಗ ಉಳಿದಂತೆ ಸಹ ನಾರ್ಮಲ್ ರಿಸಲ್ಟಿಗೆ ಬರೋದು ಇದ್ದವಾಗ ಮತ್ತೆ ಸಿಗೋಣ. ಸೊ ಒಟ್ಟಾರೆ ನೀವೆಲ್ಲರೂ ಕೂಡ ಸೇರಿಕೊಂಡು ಇವತ್ತು ಒಂದು ಸ್ಯಾಟರ್ಡೆ ಬೇರೆ, ಮಧ್ಯಾಹ್ನ ರಜೆ ಬೇರೆ, ಮೇಲ್ಗಡೆ ಮಳೆ ಬೇರೆ, ಯಾರಪ್ಪ ಹೋಗುರಂತ ಒಂದು ಬೇಜಾರಿದ್ರು ಪಾಪ ದೊಡ್ಡ ಮನಸ್ಸು ಮಾಡಿ ಬಂದಿದ್ರಿ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ. ನಿಮ್ಗೆಲ್ಲರಿಗೂ ಕೂಡ ನಾನು ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮತ್ತು ವಿಶೇಷವಾಗಿ ನಮ್ಮ ಸತೀಶ್ ಹೆಗಡೆ ಅವರು ಬಿಡ್ಲೇ ಇಲ್ಲ ಅವರು. ಮಧ್ಯಾಹ್ನ ಮತ್ತೆ 12:30 ಮತ್ತೆ ಫೋನ್ ಮಾಡ್ಯಾರ, ಸರ್ ಊಟಕ್ಕೂ ಇಲ್ಲೇ ಬಂದ್ಬಿಡಿ ಅಂತ. ಅಲ್ಲಿ ನಮಗೊಂದು ಕಡೆಗೆ ಅಲ್ಲಿ VC ನಡೀತಾ ಇದೆ. ನಾನು VC ಬಿಟ್ಟು ಅಲ್ಲಿ ನಿಂತಲೇ ಊಟ ಮಾಡಿದ್ದೇನೆ ಚೂರು. ಆಮೇಲೆ ಇಲ್ಲಿ ಬಂದು ಮತ್ತೆ ಕೇಳಿದೆ, VC ಮುಗೀತಾ, ಮುಗಿಲೇ ಇಲ್ಲ. ಅಲ್ಲಿ ನಮ್ಮ ಹೊಸ SPD director ಬಂದಿದ್ದಾರೆ, ಅವ್ರು ಎಷ್ಟೊತ್ತು DDP ಕೇಳ್ತಾರೋ ಗೊತ್ತಿಲ್ಲ. ಆಗ ಬಿಟ್ಟು ಬಿಟ್ಟೆ ಫೋನ್ ಮಾಡ್ತಾ ಬಂದೆ ನಾನು, ಮುಗಿತಾ ಮುಗಿತಾ, ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಬಂದ್ರು ಇಲ್ಲ, ಮುಗಿಲೇ ಇಲ್ಲ. ಸೊ ಎಷ್ಟೊತ್ತು ಮುಗಿದು ಗೊತ್ತಿಲ್ಲ. ಸೊ ಅವರು ಬಿಟ್ಟೇ ಇಲ್ಲ ಕೊನೆಗೂ. ಸೊ ಹಾಗಾಗಿ ಕೆಲಸ ಸ್ವಲ್ಪ ಜಾಸ್ತಿ ನಮ್ಗೆ ಯಾವಾಗ ಇರ್ತದೆ ಬಿಡಿ. ಬಂದಿದ್ದೆ ನಾನು, ಭಾಗವಹಿಸಿದ್ದೇನೆ. ವಿಶೇಷವಾಗಿ ನಮ್ಮ ಸತೀಶ್ ಹೆಗಡೆ ಮತ್ತು ಟೀಮ್ನವರಿಗೆ ನಾನು ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ನಮ್ಮ ಪ್ರೀತಿ ವಿಶ್ವಾಸ ಹೇಗೆ ಇರಲಿ, ಈ ಅಧಿಕಾರ ಅನ್ನುವಂಥದ್ದು ಎಷ್ಟು ದಿನ ಗೊತ್ತಿಲ್ಲ, ಇಲ್ಲಿ ಇರ್ತೇವೆ, ನಾಳೆ ರಿಟರ್ನ್ ನಮ್ಮನ್ನ ಯಾರು ಮಾತಾಡ್ಸೋದಿಲ್ಲ. ಹಾಗಾಗಿ ಪ್ರೀತಿಯಿಂದ ಇರೋದೇ ಬಹಳ ಮುಖ್ಯ, ಇಲ್ಲಿ ಕುರ್ಚಿ ಅಧಿಕಾರ ಮುಖ್ಯ ಅಲ್ಲ. ನಾವೆಲ್ಲ ಚೆನ್ನಾಗಿ ಆ ಒಂದು ಒಗ್ಗಟ್ಟಿನಿಂದ ಕೆಲಸ ಮಾಡೋಣ ಅಂತ ಹೇಳ್ತಾ ನಮ್ಮ ಸತೀಶ್ ಹೆಗಡೆ ಅವರಿಗೆ ಮತ್ತು ನಮ್ಮ MH ನಾಯ್ಕರವರಿಗೆ ಮತ್ತು ಅವರೆಲ್ಲ ಟೀಮ್ನವರಿಗೆ ನಾನು ಅಭಿನಂದನೆ ಹೇಳ್ತೇನೆ. ನಮ್ಮ ಬಿ ಆಫೀಸ್ನಲ್ಲಿ ಇವತ್ತು ಪಿ ಟೀಚರ್ಸ್ ಮೀಟಿಂಗ್ ಮಾಡ್ತಾ ಇದ್ದಾರೆ.
ನೋಡಿ, ಜಿಲ್ಲಾ ಮಟ್ಟದ್ದು ಸಿದ್ದಾಪುರ ಮಾಡಿ ಅಂತಾರೆ. ಅವ್ರಿಗೆ ಗೊತ್ತು ಸಿದ್ದಾಪುರದ ಎಲ್ಲ ಸಕ್ಸಸ್ ಹೇಳಿ. ಈಗ ತಾಲೂಕು ಮಟ್ಟ ಆದ ನಂತರ ಜಿಲ್ಲಾ ಮಟ್ಟದ ಕೂಡ ಪಾಪ ತಯಾರು ಮಾಡ್ತಿದ್ದಾರೆ. ಲಾಸ್ಟ್ ಇಯರ್ ಡಿವಿಷನ್ ಲೆವೆಲ್ದು ಒಂದು ಸ್ಪೋರ್ಟ್ಸ್ ಅನ್ನ, ವಾಲಿಬಾಲ್ ಅನ್ನ ಇಡೀ ರಾಜ್ಯದಲ್ಲೂ ಮಾಡ್ಲಿಕ್ಕೆ ಅಷ್ಟು ಗ್ರ್ಯಾಂಡ್ ಮಾಡಿದ್ದಾರೆ. ಏನ್ ಕಾರಣ? ನೀವೆಲ್ಲರೂ ಕೂಡ ಇದು ನಮ್ಮ ಕೆಲಸ, ಇದು ನನ್ನ ಜವಾಬ್ದಾರಿ ಅಂತ ಹೇಳಿ ನೀವೆಲ್ಲರೂ ಕೂಡ ಅಷ್ಟು ನಿಮ್ ನಿಮ್ ಜವಾಬ್ದಾರಿ ನಿರ್ವಹಿಸಿದ್ರೆ ಮಾತ್ರ ಸಾಧ್ಯ. ಏನು ಒಂದು ಕೈಲಿ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಒಂದು ಅಂಥ ಒಂದು ಒಳ್ಳೆಯ SIDDAPURA ತಾಲೂಕು ಇವತ್ತು ಇದೆ. ಅಂತ ತಾಲೂಕಿನಲ್ಲಿ ಕೆಲಸ ಮಾಡ್ತಿರುವಂತ ನೀವೇ ಧನ್ಯರು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.